ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಉಚಿತ ಪೌತಿ ಖಾತೆ ಆಂದೋಲನ ದುರ್ಬಳಕೆ ಮಾಡಿಕೊಂಡ ಗ್ರಾಮ ಆಡಳಿತ ಅಧಿಕಾರಿ ನವೀನ್ ಕುಮಾರ್. ನಾಗಮಂಗಲ ತಾಲೂಕು ಕಚೇರಿ ಸೋಮನಹಳ್ಳಿ ವೃತ್ತದ ಗ್ರಾಮದ ಆಡಳಿತ ಅಧಿಕಾರಿ ನವೀನ್ ಕುಮಾರ್ ಸೋಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿನಾಲ್ಕು ಬಾರ್ ಹದಿಮೂರರ ಜಮೀನಿಗೆ ಸಂಬಂಧಪಟ್ಟಂತೆ ಪೌತಿ ಖಾತೆ ಮಾಡಿಕೊಡಲು ಫೋನ್ಪೇ ಮುಖೇನ ನಾಲ್ಕು ಸಾವಿರ ರೂಪಾಯಿ ಹಣ ಪಡೆದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಪೌತಿ ಖಾತೆ ಆಂದೋಲನಕ್ಕೆ ಕನ್ನ ಹಾಕಿದ್ದಾರೆ. ನಾಗಮಂಗಲ ತಾಲೂಕು ಕಚೇರಿ ಸೋಮನಹಳ್ಳಿ ವೃತ್ತದ ಗ್ರಾಮಾಡಳಿತ ಅಧಿಕಾರಿ ನವೀನ್ ಕುಮಾರ್ ಅವರು ಸೋಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿನಾಲ್ಕು ಬಾರ್ ಹದಿಮೂರರ ಜಮೀನಿಗೆ ಸಂಬಂಧಪಟ್ಟಂತೆ ಪೌತಿ ಖಾತೆ ಮಾಡಿಕೊಡಲು ಫೋನ್ಪೇ ನಂಬರ್ ಒಂಬತ್ತು ಏಳು ನಾಲ್ಕು ಒಂದು ಒಂಬತ್ತು ಒಂದು ಆರು ಐದು ಒಂಬತ್ತು ಒಂದರ ಮೂಲಕ ವೆಂಕಟೇಶ್ ಎಂಬುವವರಿಂದ ನಾಲ್ಕು ಸಾವಿರ ಹಣವನ್ನು ಲಂಚ ಪಡೆದಿದ್ದು, ಸೋಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿನಾಲ್ಕು ಬಾರ್ ಹದಿಮೂರರ ಜಮೀನಿನ ಮಾಲೀಕ ಶ್ರೀನಿವಾಸ್ ಎಂಬುವರ ಮರಣದ ನಂತರ ಅವರ ಧರ್ಮಪತ್ನಿ ಜಯಮ್ಮ ಅವರ ಹೆಸರಿಗೆ ಪೌತಿ ಖಾತೆ ಮಾಡಿಕೊಡಲು ಅವರ ಪುತ್ರ ವೆಂಕಟೇಶ್ ಎಂಬುವರ ಬಳಿ ಫೋನ್ಪೇ ಮುಖೇನ ನಾಲ್ಕು ಸಾವಿರ ಹಣವನ್ನ ಗ್ರಾಮದ ಆಡಳಿತ ಅಧಿಕಾರಿ ನವೀನ್ ಕುಮಾರ್ ಪಡೆದಿದ್ದಾರೆ. ಇದು ಕ್ರಿಮಿನಲ್ ಸ್ವರೂಪದ ಅಪರಾಧವಾಗಿದ್ದು, ಪತಿ ಪೌತಿ ವಾರಸುದಾರ ವೆಂಕಟೇಶ್ ಅವರು ಗ್ರಾಮ ಆಡಳಿತ ಅಧಿಕಾರಿ ನವೀನ್ ಕುಮಾರ್ ಅವರಿಗೆ ಫೋನ್ ಕರೆ ಮಾಡಿ ಮಾತನಾಡುವ ಸಂದರ್ಭದಲ್ಲಿ, ನಾವು ಆರ್ಐ ಎಲ್ಲರಿಗೂ ಕೊಡಬೇಕು, ನಿನಗೆ ಅವತ್ತೇ ಹೇಳಿರ್ಲಿಲ್ವಾ, ನೀನು ಬಂದೇ ಇಲ್ಲ ಅಂತ ಹೇಳಿದ್ದಾರೆ. ಆಯ್ತು ಸರ್, ಈಗ ಕೊಡ್ತೀನಿ, ಎಷ್ಟು ಹೇಳಿ ಎಂದಿದ್ದಕ್ಕೆ ಅವತ್ತು ಹೇಳಿದ್ದೀನಲ್ಲ ನಾಲ್ಕು ಸಾವಿರ ಅಂತ ಹೇಳಿ ಫೋನ್ ಪೇ ಮುಖೇನ ಹಣ ಪಡೆದು ಗ್ರಾಮದ ಆಡಳಿತ ಅಧಿಕಾರಿ ನವೀನ್ ಕುಮಾರ್ ಅವರು ತಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡು ಸರ್ಕಾರಿ ನೌಕರರಿಗೆ ತರವಲ್ಲದ ರೀತಿ ನಡೆದುಕೊಂಡಿದ್ದು, ಸರ್ಕಾರಕ್ಕೆ ದ್ರೋಹ ವಂಚನೆ ಮಾಡಿರುವುದು ಕಂಡು ಬಂದಿದೆ.
ಸರ್ ನಮಸ್ತೆ, ವೆಂಕಟೇಶು.
ಹಾಂ, ಹೇಳು ವೆಂಕಟೇಶ್.
ನಮ್ದು ಆಯ್ತಾ ಸರ್ ಅದು ಪೋತಿ ಖಾತೆದು?
ಯಾ ಅದೆಲ್ಲ ಇದು ಆರ್ I ಇದು ಕೊಡ್ಬೇಕು, ಬಂದು ಇದು ಮಾಡು ಅಂತ ಹೇಳಿದ್ ಬರಲೇ ಇಲ್ವಲ್ಲಪ್ಪ.
ಆಯ್ತು, ಅದೇ ಅಮೌಂಟು ಎಷ್ಟು ಹಾಕೋದು ಏನು ಅಂತ ಕೇಳೋಣ ಮಾಡಿದೆ.
ಹೇಳಿದ್ನಲ್ಲ ಮೊನ್ನೆ.
ಹೇಳಿ ಸರ್, ಎಷ್ಟು ಕೊಡಬೇಕು?
ಹೇಳಿ ಅಂದ್ರೆ ಇನ್ನೇನು ಹೇಳ್ಬೇಕು?
ಹ್ಞೂ, ಒಂದು ಮಾತು ಹೇಳಿ.
ಏ ಏನಿಲ್ಲ, ಅಷ್ಟೇ ಕೊಡ್ಬೇಕು ತಗೊಂಬ ಮಾಡಿಸ್ಕೊಂಡು ಹೋಗು.
ಎಷ್ಟು ಅಷ್ಟೊಂದು ಸರ್? ನಾ ಎಷ್ಟಾಯ್ತದೆ? ನಾ ಹಾಂ.
ಹ್ಞೂ. ಹಾಂ, ನಾಲ್ಕು.
ನಾಲ್ಕು ಸಾವಿರ.
ಹ್ಞೂ.
ಫೋನ್ಪೇ ಮಾಡಲಾ?
ಹಾಂ.
ಹ್ಞೂ ಸರಿ. ಇದು ಅಮೌಂಟ್ ಹಾಕಿದ್ದೀನಿ ನೋಡಿ, ಒಂದು ಚೆಕ್ ಮಾಡಿಬಿಡಿ.
ಹಾಂ.
ಬಂದಿದೆಯಾ ಸರ್?
ಹಾಂ.
ಇದು ಒಂಚೂರು ಆರ್ ಐ ಮೀಟ್ ಮಾಡಬೇಕಿತ್ತಲ್ಲ ಸರ್, ಆರ್ ಐ ಯಾರು ಅಂತ ಗೊತ್ತಾಗಲಿಲ್ಲ.
ಮಧು ಸರ್ ಬಂದಾರ ನೋಡಿ ಈಗ.
ಮಧು ಸಾರಾ?
ಹ್ಞೂ.
ಹ್ಞೂ ಸರಿ, ಎಲ್ಲಿ ನಾಗಮಂಗಲದಲ್ಲಿ ಸಿಗ್ತಾರಾ ಹೋದರೆ?
ಹ್ಞೂ.
ಹ್ಞೂ ಓಕೆ ಸರ್, ಆಯಿತು. ಒಂಚೂರು ನೋಡಿ ಸರ್, ಅದು ಡಿಲೇ ಒಂಚೂರು ಡಿಲೇ ಮಾಡಬೇಡಿ.
ಹ್ಞೂ, ಆಯ್ತು ಆಯ್ತು, ಮಾಡಿಸ್ಕೊಡ್ತೀನಿ.
ನಮಗೂ ಸಿ ತೊಂದರೆ ಆಗ್ಬಿಟ್ಟೈತೆ, ಅದಕ್ಕೆ ನಾವು ಬ
ಏನ ಏನಾಗತ್ತಪ್ಪ?
ಇವಾಗ ಜಂಟಿಲಿ ಐತಲ್ಲ ಸರ್,
ಹಾಂ.
ಅದು ಡಿವೈಡ್ ಮಾಡ್ಕೋಬೇಕು ಒಸಿ, ಅವ್ರದ್ದು ಒಸಿ ಕಿತಾಪತಿ.
ಹಾಂ ಹಾಂ ಯಾಕಾರ ಬಂದು ತಗೋ, ಯಾಕಾರ ಬಂದು ತಗೊಂಡು ಸರ್ವೆ ಕಟ್ಟು.
ಹಂಗಾಗಿ. ಹಾಂ.
ಡಿವೈಡ್ ಮಾಡಲಿ.
ಹಾಂ, ಓಕೆ ಸರ್, ಅದೇ ಆಕರ್ ಬಂತು ಆಗ್ಬೇಕಾ ಇವಾಗ?
ಹ್ಞೂ.
ಹ್ಞೂ ಓಕೆ ಸರ್, ಆಯಿತು. ಒಂಚೂರು ನೋಡಿ ಆಯಿತು, ಅದು ಒಂಚೂರು ಕೂರಿಸ್ಬಿಟ್ರೆ ನನಗೆ.
ಆಯ್ತು. ಹ್ಞೂ, ಸರಿ ಆಯ್ತು.
ಹ್ಞೂ ಓಕೆ ಸರ್.